ನಮಸ್ತೆ family, welcome back to Pavan Jaanappa official YouTube channel. ಎಲ್ಲರೂ ಆರಾಮಾಗಿದ್ದೀರ ಅನ್ಕೋತೀನಿ. ಎಸ್, ನಾನು ಕೂಡ ಆರಾಮಾಗಿದ್ದೀನಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಒಂದಿಷ್ಟು ಇನ್ಫಾರ್ಮೇಟಿವ್ ಹಾಗೆ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ನಾವು ಡಿಸ್ಕಸ್ ಮಾಡೋಕ್ಕೆ, ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸ್ಕಿಪ್ ಮಾಡ್ದಲೇ ಕಂಪ್ಲೀಟ್ ಆಗಿ ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಟಾಪಿಕ್ಗೆ ನಿಮ್ಮೆಲ್ಲರನ್ನೂ welcome ಮಾಡ್ಕೋತಾ ಇದ್ದೀನಿ. ಸೊ ಇವತ್ತಿನ topic heart attack. So heart attack ಅಂದರೆ ಸಾಕಷ್ಟು ಜನಗಳಲ್ಲಿ ಭಯ ಹುಟ್ಟಿಸುತ್ತೆ. ಯಾಕೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಯುವಕರನ್ನ ಬಲಿ ಪಡೆದಿರೋಂಥ ಹಾರ್ಟ್ ಅಟ್ಯಾಕ್ ಅನ್ನೋ ಪದ ಯಾರಲ್ಲಾದರೂ ಭಯ ಹುಟ್ಟಿಸೇ ಹುಟ್ಟಿಸುತ್ತೆ. ಸೊ ಈ ಹಾರ್ಟ್ ಅಟ್ಯಾಕ್ಗೆ ಮೈನ್ ರೀಸನ್ ಏನು? ಸೊ ಯಾರಲ್ಲಿ ಈ ಹಾರ್ಟ್ ಅಟ್ಯಾಕ್ ಜಾಸ್ತಿ ಕಂಡು ಬರ್ತಾ ಇದೆ? ಸೊ ಇದಕ್ಕೆ ಸೊಲ್ಯೂಷನ್ ಏನು? ಸೊ ಎಲ್ಲ ಗೊಂದಲಗಳಿಗೆ ಒಂದಿಷ್ಟು ಕ್ಲಾರಿಟಿ, ಅದ್ರ ಜೊತೆಗೆ ಒಂದು ಸೊಲ್ಯೂಷನ್ ಕೊಡಲಿಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾರ್ಟ್ ಅಟ್ಯಾಕ್ ಯಾಕಾಗುತ್ತೆ? ಸೊ ಯಾರಿಗಾಗುತ್ತೆ? ಹೇಗಾಗುತ್ತೆ? ಸೊ ಒಂದಿಷ್ಟು ನಿಮ್ಮ ಗೊಂದಲಗಳಿಗೆ ನನ್ನ ಈ ಒಂದು ಸಣ್ಣ ವಿಡಿಯೋ ನಿಮಗೆ ಒಂದು ಕ್ಲಾರಿಟಿ ಕೊಡುತ್ತೆ. ಮೊದಲಿಗೆ ಆ ವಿಡಿಯೋನ ನೋಡ್ಕೊಬರೋಣ.
ನೀವು ಸುಮ್ಮನೆ ಕುಳಿತು ಆರೋಗ್ಯವಾಗಿರುವೆ ಎಂದು ಅನಿಸುತ್ತಿರಬಹುದು. ಆದರೆ ಒಂದು ದಿನ ಹಠಾತ್ ಎದೆಯಲ್ಲಿ ನೋವು, ಉಸಿರಾಟದ ತೊಂದರೆ, ಎಡಭುಜದ ತಿವಿಯುವ ನೋವು, ಇದು ಹೃದಯಾಘಾತವಾಗಿರಬಹುದು. ಆದರೆ ಈ ಎಲ್ಲದಕ್ಕೂ ಕಾರಣವಾಗಿರುವ ಶತ್ರು ನಮ್ಮೊಳಗೆ ಮೌನವಾಗಿ ಬೆಳೆಯುತ್ತಿರುವ ಕೆಟ್ಟ ಕೊಬ್ಬು, ಎಲ್ ಡಿ ಎಲ್ ಕೊಲೆಸ್ಟ್ರಾಲ್. ನಮ್ಮ ಹೃದಯವು ಪ್ರತಿ ನಿಮಿಷವೂ ಶರೀರದ ಎಲ್ಲಾ ಭಾಗಗಳಿಗೆ ರಕ್ತ ಪಂಪ್ ಮಾಡುತ್ತದೆ. ಈ ರಕ್ತದಲ್ಲಿ ಆಮ್ಲಜನಕ ಮತ್ತು ಪೋಷಕಾಂಶಗಳ ಜೊತೆಗೆ ಜೀವವಿದೆ. ಹೃದಯದ ಎಲ್ಲ ನಾಳಗಳು ಸ್ಪಷ್ಟವಾಗಿರುವಾಗ ಈ ರಕ್ತ ಎಲ್ಲೆಡೆ ಸರಾಗವಾಗಿ ಹರಿಯುತ್ತದೆ. ಆದರೆ ಈ ದಾರಿ ಯಾವಾಗ ತಡೆಯಲಾಗುತ್ತದೆಯೋ ಅದು ನಮ್ಮ ಪ್ರಾಣಕ್ಕೆ ಬೆದರಿಕೆ. ನಾವು ತಿನ್ನುವ ಆಹಾರ, ಹೆಚ್ಚು ಎಣ್ಣೆ, ಜಂಕ್ ಫುಡ್, ಅತೀ ಕಡಿಮೆ ತಂಪಾದ ಹಣ್ಣು, ತರಕಾರಿ ಇವೆಲ್ಲವೂ ನಮ್ಮ ರಕ್ತದಲ್ಲಿ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಅನ್ನು ಹೆಚ್ಚಿಸುತ್ತವೆ. ಅದುವೇ ಕೆಟ್ಟ ಕೊಬ್ಬು. ಇದು ಹರಿಯುವ ರಕ್ತದೊಳಗೆ ಸುಮ್ಮನೆ ತೇಲುತ್ತಾ ಹೋಗುತ್ತದೆ. ಅದು ಎಲ್ಲಿ ಹೋಗುತ್ತದೆ ಗೊತ್ತಾ? ನಮ್ಮ ರಕ್ತನಾಳದ ಒಳಗಿನ ಗೋಡೆ ಮೇಲೆ. ಎಲ್ ಡಿ ಎಲ್ ನಮ್ಮ ರಕ್ತನಾಳದ ಗೋಡೆ ಮೇಲಿಡುತ್ತಾ ಅಲ್ಲಿ ತಿದ್ದುಪಡಿ ಮಾಡಲು ಬರುವ ನೈಸರ್ಗಿಕ ಕೋಶಗಳು ಕೂಡ ಸೇರಿ ಅದರ ಮೇಲೆ ಒಂದು ಜಡ್ಡಾದ ಪ್ಲಾಕ್ ರೂಪವಾಗಿ ಜಮೆಯಾಗುತ್ತದೆ. ಇದು ದಿನದಿಂದ ದಿನಕ್ಕೆ ಉದ್ದ ಅಗಲವೂ ಬೆಳೆದಂತೆ ನಮ್ಮ ಆರ್ಟರಿಯ ನಡಿ ಸೀಮಿತವಾಗುತ್ತಾ ಹೋಗುತ್ತದೆ. ರಕ್ತದ ಹರಿವಿಗೆ ಅಡೆತಣ ಉಂಟು ಮಾಡುತ್ತದೆ. ಆದರೂ ನಮಗೆ ಗೊತ್ತಾಗುವುದಿಲ್ಲ. ಇದೊಂದು ಸೈಲೆಂಟ್ ಕಿಲ್ಲರ್. ಒಂದು ಕ್ಷಣ ಆ ಪ್ಲಾಕ್ ಬಿರುಕು ಬೀಳುತ್ತದೆ. ಈ ಬಿರುಕು ನೋಡಿದ ತಕ್ಷಣ ರಕ್ತದ ಗಂಟುಗಳು ಅಂದರೆ ಪ್ಲೇಟ್ಲೆಟ್ಸ್ ಸೇರಿ ಅಲ್ಲಿ ಒಂದು ಕ್ಲಾಟ್ ರೂಪಿಸುತ್ತವೆ.
ಈ ಕ್ಲಾಟ್ ಆರ್ಟರಿಯನ್ನು ಸಂಪೂರ್ಣವಾಗಿ ತಡೆಯುತ್ತದೆ. ಇದರಿಂದ ರಕ್ತದ ಹರಿವಿಲ್ಲದ ಹೃದಯದ ಒಂದು ಭಾಗಕ್ಕೆ ಆಮ್ಲಜನಕವೇ ಹೋಗುವುದಿಲ್ಲ. ಆ ಭಾಗ ಮೆಲ್ಲನೆ ಕಪ್ಪಾಗುತ್ತೆ. ಅದೇ ಕ್ಷಣ ಹೃದಯಾಘಾತ ಸಂಭವಿಸುತ್ತದೆ. ಈಗ ನಿಮಗೆ ಗೊತ್ತಿರಬೇಕು, ಹೃದಯಾಘಾತ ಎಂದರೆ ಹಠಾತ್ ಹೊಡೆಯುವ ರೋಗ ಅಲ್ಲ. ಅದರ ಮುಂಚೆ ನಿಮಗೆ ಎಡಭುಜದಲ್ಲಿ ನೋವು, ಎದೆಯಲ್ಲಿ ಒತ್ತುವಿಕೆ, ಉಸಿರಾಟ ತೊಂದರೆ, ಇದ್ದಕ್ಕಿದ್ದಂತೆ ತೀವ್ರ ಬೆವರು ಬರುವಂತಹ ಲಕ್ಷಣಗಳು ಕಾಣಿಸುತ್ತವೆ. ಈ ಲಕ್ಷಣಗಳು ಕಂಡುಬಂದ ತಕ್ಷಣ ಅತ್ಯವಶ್ಯಕವಾಗಿ ವೈದ್ಯಕೀಯ ಸಹಾಯ ಪಡೆಯಬೇಕು. ಈ ಸಮಯವೇ ಜೀವ ಉಳಿಸುವ ಸಂದರ್ಭ. ನಾವು ಕೆಟ್ಟ ಕೊಬ್ಬನ್ನು ನಿಲ್ಲಿಸಬಹುದು. ಇದಕ್ಕೆ ದಾರಿ ಸರಳ. ಒಂದು, ದಿನವೂ ಮೂವತ್ತು ನಿಮಿಷಗಳ ನಡಿಗೆ. ಎರಡು, ಕೊಬ್ಬಿಲ್ಲದ ಆಹಾರ, ಹೆಚ್ಚು ಹಣ್ಣು ತರಕಾರಿ. ಮೂರು, ಧೂಮಪಾನ ಮದ್ಯಪಾನ ತಪ್ಪಿಸುವುದು ಒಳ್ಳೆಯದು. ನಾಲ್ಕು, ನಿಯಮಿತ ರಕ್ತ ಪರೀಕ್ಷೆ. ನಮ್ಮ ಹೃದಯದ ಜವಾಬ್ದಾರಿ ನಾವೇ ತೆಗೆದುಕೊಳ್ಳಬೇಕು. ಇದರ ಜೊತೆಗೆ ಮತ್ತೊಂದು ಪರಿಣಾಮಕಾರಿ ಮನೆಮದ್ದು ಎಂದರೆ ಬೆಳ್ಳುಳ್ಳಿ. ಪುರಾಣಗಳಲ್ಲಿಯೂ ಸಹ ಬೆಳ್ಳುಳ್ಳಿಯು ಶುದ್ಧೀಕರಣದ ಚಿಹ್ನೆ. ಆದರೆ ಕಚ್ಚಿ ತಿನ್ನೋದು ಕಷ್ಟ, ಬೇಯಿಸಿದ್ದರೆ ಪರಿಣಾಮ ಕಡಿಮೆ. ಈ ಕಾರಣಕ್ಕೆ ಗಾರ್ಲಿಕ್ ಪರ್ಲ್ ಎಂಬ ಸಾಫ್ಟ್ ಜೆಲಟಿನ್ ಕ್ಯಾಪ್ಸ್ಯೂಲ್ ದಿನಕ್ಕೆ ಒಂದು ತಿಂದರೆ ಇದು ಎಲ್ ಡಿ ಎಲ್ ಕಡಿಮೆ ಮಾಡುತ್ತದೆ, ಹೆಚ್ ಡಿ ಎಲ್ ಅಂದ್ರೆ ಉತ್ತಮ ಕೊಬ್ಬನ್ನು ಹೆಚ್ಚಿಸುತ್ತದೆ. ಗಾರ್ಲಿಕ್ ಪರ್ಲ್ ನಿಮ್ಮ ಹೃದಯದ ನಿಜ ಬೆಂಬಲಿಗಾರ. ನಿಮ್ಮ ಹೃದಯ ನಿಮ್ಮೊಂದಿಗೆ ಆರೋಗ್ಯದಿಂದ ಇರುವುದು ನಿಮ್ಮ ಜವಾಬ್ದಾರಿ. ಕೆಟ್ಟ ಕೊಬ್ಬಿಗೆ ಬಲಿಯಾಗದಂತೆ ಎಚ್ಚರಿಕೆಯಿಂದ ನೋಡಿಕೊಳ್ಳೋಣ. ಜೀವ ಅಮೂಲ್ಯ.
ಎಸ್ ಫ್ಯಾಮಿಲಿ, ನೋಡಿದ್ರಲ್ಲ ಹಾರ್ಟ್ ಅಟ್ಯಾಕ್ ಯಾಕಾಗುತ್ತೆ, ಹೇಗಾಗುತ್ತೆ, ಒಂದಿಷ್ಟು ಕ್ಲಾರಿಟಿ ನಿಮಗೆ ಸಿಕ್ಕಿರ್ಬೋದು. ಸೊ ಯಾರಿಗೆಲ್ಲ ಅಲ್ಲಿ ಸಿಗುವಂಥ ಗಾರ್ಲಿಕ್ ಪರ್ಲ್ಸ್ ಬೇಕು, ಸೊ ದಯವಿಟ್ಟು ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಆಗಿದ್ದೀನಿ. ಸೊ ಅಲ್ಲಿಂದ ನೀವು ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು. ಸೊ ನಮ್ಮ ಅಮೂಲ್ಯವಾದ ಜೀವ ನಮ್ಮ ಕೈಯಲ್ಲಿದೆ, ಅದನ್ನು ನಾವು ಕಾಪಾಡ್ಕೊಳ್ಬೇಕಲ್ವಾ. ಸೊ ಹಾಗಾಗಿ ನನ್ನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ Pavan Jaanappa. ನೆಕ್ಸ್ಟ್ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ take care, bye, see you and ನಮಸ್ತೆ.